ಎಲ್ಲರಿಗೂ G K brain boost YouTube ಚಾನಲ್ಗೆ ಸ್ವಾಗತ. ಪ್ರಶ್ನೆ ಒಂದು, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಬಂಗಾರವನ್ನು ಉತ್ಪಾದಿಸುತ್ತದೆ? A Rajasthan, B Tamil Nadu, C Maharashtra, D Karnataka. ಸರಿ ಉತ್ತರ ಡಿ ಕರ್ನಾಟಕ. ಪ್ರಶ್ನೆ ಎರಡು, ತಲೆಯಲ್ಲಿ ಹೊಟ್ಟು ಕಡಿಮೆ ಆಗಲು ಯಾವುದನ್ನು ಹಚ್ಚಬೇಕು? ಎ ಮೊಸರು, ಬಿ ನಿಂಬೆ ರಸ, ಸಿ ಅಲೋವೆರಾ, ಡಿ ಈರುಳ್ಳಿ ರಸ. ಸರಿ ಉತ್ತರ ಎ ಮೊಸರು, ಸಿ ಅಲೋವೆರಾ. ಪ್ರಶ್ನೆ ಮೂರು, ಮಜ್ಜಿಗೆ ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಆಗುವ ಲಾಭವೇನು? ಎ ದೇಹಕ್ಕೆ ತಂಪು, ಬಿ ಕೂದಲಿನ ಆರೋಗ್ಯ, ಸಿ ಹೆಚ್ಚು ಪೋಷಕಾಂಶ, ಡಿ ತೂಕ ಇಳಿಕೆ. ಸರಿ ಉತ್ತರ ಎ ದೇಹಕ್ಕೆ ತಂಪು, ಬಿ ಕೂದಲಿನ ಆರೋಗ್ಯ, ಸಿ ಹೆಚ್ಚು ಪೋಷಕಾಂಶ, ಡಿ ತೂಕ ಇಳಿಕೆ. ಪ್ರಶ್ನೆ ನಾಲ್ಕು, ಶ್ರೀರಾಮ ಸ್ವಯಂವರದಲ್ಲಿ ಮುರಿದ ಧನಸ್ಸಿನ ಹೆಸರೇನು? A Kodanda, B Panini, C Pinaka, D Bhairava. ಸರಿ ಉತ್ತರ ಸಿ ಪಿನಾಕ. ಪ್ರಶ್ನೆ ಐದು, ಶೇಂಗಾ ಬೀಜವನ್ನು ಮಿತವಾಗಿ ಸೇವಿಸುವುದರಿಂದ ನಮ್ಮ ದೇಹಕ್ಕೆ ಆಗುವ ಪ್ರಯೋಜನ ಏನು? ಎ ಶುಗರ್ ಕಂಟ್ರೋಲ್, ಬಿ ಮೆದುಳು ಆರೋಗ್ಯ, ಸಿ ತಲೆನೋವು, ಡಿ ಅಸ್ತಮಾ. ಸರಿ ಉತ್ತರ ಎ ಶುಗರ್ ಕಂಟ್ರೋಲ್, ಬಿ ಮೆದುಳು ಆರೋಗ್ಯ. ಪ್ರಶ್ನೆ ಆರು, ಕಣ್ಣು ನೋವಿದ್ದಾಗ ಕಪ್ಪು ಕನ್ನಡಕ ಧರಿಸಬೇಕು ಎಂದು ಹೇಳಲು ಕಾರಣವೇನು? ಎ ಬೆಳಕಿನಿಂದ ರಕ್ಷಣೆ, ಬಿ ಧೂಳಿನಿಂದ ರಕ್ಷಣೆ, ಸಿ ಕಣ್ಣುಗಳಿಗೆ ವಿಶ್ರಾಂತಿ, ಡಿ ನೋವು ಕಡಿಮೆ. ಸರಿ ಉತ್ತರ ಎ ಬೆಳಕಿನಿಂದ ರಕ್ಷಣೆ, ಬಿ ಧೂಳಿನಿಂದ ರಕ್ಷಣೆ, ಸಿ ಕಣ್ಣುಗಳಿಗೆ ವಿಶ್ರಾಂತಿ. ಪ್ರಶ್ನೆ ಏಳು, ದೇಹದಲ್ಲಿರುವ ಯಾವ ಸ್ನಾಯುಗಳು ಹೆಚ್ಚು ಕಾರ್ಯನಿರತವಾಗಿರುತ್ತದೆ? ಎ ಕಾಲುಗಳ ಸ್ನಾಯುಗಳು, ಬಿ ಕೈಗಳ ಸ್ನಾಯುಗಳು, ಸಿ ಕಣ್ಣಿನ ಸ್ನಾಯುಗಳು, ಡಿ ಬಾಯಿಯ ಸ್ನಾಯುಗಳು. ಸರಿ ಉತ್ತರ ಸಿ ಕಣ್ಣಿನ ಸ್ನಾಯುಗಳು. ಪ್ರಶ್ನೆ ಎಂಟು, ತಿಂದ ಆಹಾರ ಜೀರ್ಣವಾಗಲು ಯಾವ ಹಣ್ಣನ್ನು ತಿನ್ನಬೇಕು? ಎ ಸೀಬೆಹಣ್ಣು, ಬಿ ಸಪೋಟ ಹಣ್ಣು, ಸಿ ಬಾಳೆಹಣ್ಣು, ಡಿ ದಾಳಿಂಬೆ ಹಣ್ಣು. ಸರಿ ಉತ್ತರ ಸಿ ಬಾಳೆಹಣ್ಣು. ಪ್ರಶ್ನೆ ಒಂಬತ್ತು, ಬಾಳೆ ಎಲೆಯಲ್ಲಿ ಊಟ ಮಾಡುವುದರಿಂದ ಏನಾಗುತ್ತದೆ? ಎ ಅದೃಷ್ಟ ಬರುತ್ತದೆ, ಬಿ ತೆಳ್ಳಗಾಗುತ್ತಾರೆ, ಸಿ ರುಚಿ ಹೆಚ್ಚುತ್ತದೆ, ಡಿ ಉತ್ತಮ ಆರೋಗ್ಯ. ಸರಿ ಉತ್ತರ ಡಿ ಉತ್ತಮ ಆರೋಗ್ಯ. ಪ್ರಶ್ನೆ ಹತ್ತು, ಚಹಾ ಅಥವಾ ಕಾಫಿಗೆ ಕಲ್ಲು ಸಕ್ಕರೆ ಬೆರೆಸಿ ಕುಡಿಯುವುದರಿಂದ ಏನು ಲಾಭ? ಎ ತೂಕ ಹೆಚ್ಚು, ಬಿ ಕಣ್ಣಿನ ಆರೋಗ್ಯ, ಸಿ ಜೀರ್ಣಕ್ರಿಯೆ ಸರಾಗ, ಡಿ ಶೀತ ಕಡಿಮೆ.
ಸರಿ ಉತ್ತರ ಸಿ ಜೀರ್ಣಕ್ರಿಯೆ ಸರಾಗ, ಡಿ ಶೀತ ಕಡಿಮೆ. ಪ್ರಶ್ನೆ ಹನ್ನೊಂದು. ಬೆಳಗ್ಗೆ ಎದ್ದ ತಕ್ಷಣ ಯಾವ ಗಿಡ ನೋಡಿದರೆ ಧನಪ್ರಾಪ್ತಿ ಆಗುತ್ತದೆ? ಎ ತುಳಸಿ ಗಿಡ, ಬಿ ನಿಂಬೆ ಗಿಡ, ಸಿ ಬೇವಿನ ಗಿಡ, ಡಿ ಬಾಳೆ ಗಿಡ. ಸರಿ ಉತ್ತರ ಸಿ ಬೇವಿನ ಗಿಡ. ಪ್ರಶ್ನೆ ಹನ್ನೆರಡು. ಯಾವ ತರಕಾರಿ ತಿನ್ನುವುದರಿಂದ ರಕ್ತ ಶುದ್ಧಿಯಾಗುತ್ತದೆ? ಎ ಹೀರೆಕಾಯಿ, ಬಿ ಸೌತೆಕಾಯಿ, ಸಿ ಬೆಂಡೆಕಾಯಿ, ಡಿ ಹಾಗಲಕಾಯಿ. ಸರಿ ಉತ್ತರ ಡಿ ಹಾಗಲಕಾಯಿ. ಪ್ರಶ್ನೆ ಹದಿಮೂರು. ಲಿಪ್ಸ್ಟಿಕ್ನಲ್ಲಿ ಯಾವ ಪ್ರಾಣಿಯ ಚರ್ಮವನ್ನು ಬಳಸಲಾಗುತ್ತದೆ? ಎ ಕುರಿ, ಬಿ ಹಂದಿ, ಸಿ ಮೀನು, ಡಿ ನಾಯಿ. ಸರಿ ಉತ್ತರ ಸಿ ಮೀನು. ಪ್ರಶ್ನೆ ಹದಿನಾಲ್ಕು. ನೇರಳೆ ಹಣ್ಣು ತಿನ್ನುವುದರಿಂದ ಏನು ಉಪಯೋಗ? ಎ ತೂಕ ಕಡಿಮೆ, ಬಿ ಶುಗರ್ ಕಂಟ್ರೋಲ್, ಸಿ ನಿದ್ರೆ ಬರುತ್ತದೆ, ಡಿ ಉತ್ತಮ ಆರೋಗ್ಯ. ಸರಿ ಉತ್ತರ ಎ ತೂಕ ಕಡಿಮೆ, ಬಿ ಶುಗರ್ ಕಂಟ್ರೋಲ್. ಪ್ರಶ್ನೆ ಹದಿನೈದು. ಹೆಚ್ಚು ಸಕ್ಕರೆ ಅಂಶವನ್ನು ಹೊಂದಿರುವ ಹಣ್ಣು ಯಾವುದು? ಎ ಕಲ್ಲಂಗಡಿ ಹಣ್ಣು, ಬಿ ಸಪೋಟ ಹಣ್ಣು, ಸಿ ಮಾವಿನ ಹಣ್ಣು, ಡಿ ದಾಳಿಂಬೆ ಹಣ್ಣು. ಸರಿ ಉತ್ತರ ಸಿ ಮಾವಿನ ಹಣ್ಣು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.